ಧರ್ಮಸ್ಥಳದಲ್ಲಿ ಸೌಜನ್ಯ ನ್ಯಾಯಕ್ಕೆ ಆಗ್ರಹಿಸಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ರಕ್ಷಣೆಗಾಗಿ ಸಾಹಿತಿಗಳು, ಚಿಂತಕರು, ಹೋರಾಟಗಾರರಿಂದ ಖಂಡನಾ ಸಭೆಯನ್ನು ಇಂದು Nanjanagudu ನಗರದ ಬೈಪಾಸ್ ರಸ್ತೆ ಬಳಿಯಿರುವ ಮಹದೇಶ್ವರ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಸಭೆಯನ್ನುದ್ದೇಶಿಸಿ ಮಹಿಳಾ ಸಿಐಟಿ ರಾಜ್ಯ ಕಾರ್ಯದರ್ಶಿ ಸುನಂದಾ ಮಾತನಾಡಿ, ಧರ್ಮಸ್ಥಳದಲ್ಲಿ ಸೌಜನ್ಯಾಳ ಕೊಲೆಯಾಗಿರುವುದನ್ನು ನಾನು ನೋಡಿದ್ದೇನೆ. ಧರ್ಮಸ್ಥಳದ ಸುತ್ತಮುತ್ತ ದೊಡ್ಡ ಭೂಮಾಫಿಯ ಇದೆ. ಧರ್ಮಸ್ಥಳದಲ್ಲಿ ಜಮೀನು ಬಿಟ್ಟುಕೊಡದೇ ಇರುವವರು ಅಥವಾ ಅಲ್ಲಿ ಯಾರೋ ಅತ್ಯಂತ ಬಡವರು ಇರುತ್ತಾರೋ ಅವರ ಬಂಡವಾಳ ಮಾಡಿಕೊಳ್ಳಲು ಈ ರೀತಿ ಸಾವನ್ನು ಮಾಡಿ ಆಸ್ತಿ ಮಾಡಿಕೊಳ್ಳುತ್ತಿರುವುದು ಧರ್ಮಸ್ಥಳದ ವಾಡಿಕೆಯಾಗಿದೆ. ಅಲ್ಲಿನ ಸಾವು ಇನ್ನೂರ ಅರವತ್ತೆಂಟು ಆಗಿದೆ. ಧರ್ಮಸ್ಥಳ ಅಂತ ಹೇಳಲು ಸಾಧ್ಯವಿಲ್ಲ, ಅಧರ್ಮಸ್ಥಳವಾಗಿದೆ ಎಂದು ಸಭೆಯಲ್ಲಿ ತಿಳಿಸಿದರು.
ನಾನು ಕಣ್ಣಾರೆ ನೋಡಿ ಬಂದದ್ದು. ಎಂತಹ ಅಮಾನುಷವಾಗಿ ಕೊಲೆಯನ್ನ ಮಾಡಿದ್ರು ಅಂತ ಹೇಳಿದ್ರೆ ನಿಜಕ್ಕೂ ಯಾವ ಸಮಾಜ ಕೂಡ ಆ ಧರ್ಮಸ್ಥಳದ ಕೊಲೆ ಮಾಡಿದಂತಹ ವ್ಯಕ್ತಿಯನ್ನ ಕ್ಷಮಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಅಮಾನುಷವಾಗಿ ಆ ವಿದ್ಯಾರ್ಥಿಯನ್ನ ಕೊಲೆ ಮಾಡಿದ್ದಾರೆ. ಇಡೀ ಧರ್ಮಸ್ಥಳದ ಸುತ್ತಮುತ್ತ ದೊಡ್ಡ ಭೂ ಮಾಫಿಯಾ ಇದೆ. ಆ ಭೂ ಮಾಫಿಯಾ ಕಾರಣ ಇಂಥ ಸಾವಿಗೆ. ಯಾರು ಅವ್ರ ಜಮೀನನ್ನ ಬಿಟ್ಕೊಡ್ಲಿಲ್ಲ ಅಂತ ಹೇಳಿದ್ರೆ, ಯಾರು ಅತ್ಯಲ್ಪ ಬಡತನದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅವರನ್ನ ಬಂಡವಾಳವನ್ನ ಮಾಡಿಕೊಂಡು ಈ ರೀತಿ ಸಾವನ್ನ ಮಾಡಿ ಆಸ್ತಿಯನ್ನ ಮಾಡ್ಕೊಳ್ತಾ ಇರುವಂತದ್ದು ಧರ್ಮಸ್ಥಳದ ವಾಡಿಕೆ ಆಗಿದೆ. ಬಹುಶಃ ನಮ್ಮ ಸಂಗಾತಿಗಳು ಬಹಳಷ್ಟು ಜನ ಇಲ್ಲಿ ಹೋರಾಟಗಾರರೆಲ್ಲ ಮಾತಾಡಿದ್ರೆ ನೀವು ನಾನೂರ ಅರವತ್ತೆಂಟಕ್ಕೂ ಹೆಚ್ಚು ಸಾವಾಗಿದೆ ಅಂತ. ಅದರಲ್ಲಿ ಬರೀ ವಿದ್ಯಾರ್ಥಿಗಳು, ಮನೆಯಲ್ಲಿರೋ ಅವಿವಾಹಿತ ಹೆಣ್ಮಕ್ಳ ಸಾವೇನೆ ಇನ್ನೂರ ಅರವತ್ತೆಂಟು ಸಾವಾಗಿದೆ.
ಸಾಹಿತಿ ಚಿಂತಕರಾದ ಸೋಮಶೇಖರ್ ಮಾತನಾಡಿ, ಧರ್ಮಸ್ಥಳದಲ್ಲಿ ಸೌಜನ್ಯಾಳ ಪ್ರಕರಣ ಹನ್ನೆರಡು ವರ್ಷ ಆಗಿದ್ದರೂ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಸಮಗ್ರ ತನಿಖೆ ಆದರೆ ಆ ವ್ಯಕ್ತಿ ಸಿಗ್ತಾರೆ ಎಂದು ನನ್ನ ಅಭಿಪ್ರಾಯ ತಿಳಿಸಿದ್ದೇನೆ ಎಂದು ಸಭೆಯಲ್ಲಿ ಹೇಳಿದರು.
ಅಪರಾಧಿ ಇರಲೇಬೇಕಲ್ವಾ, ಇದ್ದಾನೆ. ಅದು ಸಿಗೋವರೆಗೆ ನಮ್ಮೆಲ್ಲರ ಹಕ್ಕೊತ್ತಾಯ ಇರಲೇಬೇಕು ಅಂತ ನನ್ನ ಭಾವನೆ. ಈ ಹಕ್ಕೊತ್ತಾಯ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ, ಈಗ ನನಗೆ ಗೊತ್ತಿರೋ ಕಾನೂನು ಚೌಕಟ್ಟಿನೊಳಗೆ ನಾನು ಒಂದೆರಡು ಮಾತಾಡ್ತೀನಿ. ಈಗಾಗಲೇ ಸಿ ಬಿ ಐ ತನಿಖೆವರೆಗೂ ಮುಗಿದಿದೆ. ನೆಕ್ಸ್ಟ್ ಟೈಮ್ ಮುಂದೇನು, ಮುಂದೆ ತನಿಖೆ ಯಾವ ರೀತಿ ಯಾರಿಂದ ಮಾಡಿಸ್ಬೇಕು ಅನ್ನೋದನ್ನು ನಾವೆಲ್ಲ ಯೋಚನೆ ಮಾಡಬೇಕು. ಇದಕ್ಕೆ ನನಗೆ ಗೊತ್ತಿರಂಗೆ ಯಾರು ಹಾಲಿ ಹೈಕೋರ್ಟ್ ಹಾಲಿ ನ್ಯಾಯಾಧೀಶರ ಒಂದು ನೇತೃತ್ವದಲ್ಲಿ ಒಂದು ತನಿಖೆ ಆದರೆ, ಸಮಗ್ರ ತನಿಖೆ ಆದರೆ, ಯಾವ ವ್ಯಕ್ತಿ ಯಾರೇ ಆಗಲಿ, ಎಂಥ ಬಲಿಷ್ಠನೇ ಆಗಿರಲಿ, ಆ ವ್ಯಕ್ತಿಗೆ ಅವನನ್ನು ಇವತ್ತು ಕೂಡ ಟ್ರೇಸ್ ಔಟ್ ಮಾಡ್ಬೋದು ಅಂತೇಳಿ.
ದಲಿತ ಸಂಘರ್ಷ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಲ್ಲಹಳ್ಳಿ ನಾರಾಯಣ್ ಮಾತನಾಡಿ, ಧರ್ಮಸ್ಥಳದ ಸುತ್ತಮುತ್ತ ಆಸ್ತಿಗೋಸ್ಕರ ಅತ್ಯಾಚಾರ ಪ್ರಕರಣಗಳು ನಡೆದಿವೆ. ಧರ್ಮಸ್ಥಳದ ಆಸ್ತಿ ವಿಚಾರದಲ್ಲಿ ಸಂಪೂರ್ಣ ಸಮಗ್ರವಾಗಿ ಸರ್ಕಾರ ತನಿಖೆ ಮಾಡಬೇಕು. ಸಮಿತಿ ರಚನೆ ಮಾಡಿ ಸಮಗ್ರವಾಗಿ ತನಿಖೆ ಮಾಡಬೇಕು. ಈ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳುತ್ತಿದ್ದೇನೆ ಎಂದು ಸಭೆಯಲ್ಲಿ ತಿಳಿಸಿದರು. ಸಭೆಯಲ್ಲಿ ರೈತ ಸಂಘಟನೆ, ದಲಿತ ಒಕ್ಕೂಟ ಸಂಘರ್ಷ ಸಮಿತಿಯ ಸಂಘಟನೆ, ಸಿಐಟಿ ಸಂಘಟನೆ, ಸಾಹಿತಿ, ಚಿಂತಕರು, ಹೋರಾಟಗಾರರು ಉಪಸ್ಥಿತರಿದ್ದರು.
ಬಗ್ಗೆ ತನಿಖೆ ಆಗಬೇಕು. ಆ ಕೂಡಲೇ ಅದಕ್ಕೆ ಒಂದು ವಿಶೇಷವಾದ ಸಮಿತಿಯನ್ನ ರಚನೆ ಮಾಡಿ ಸರ್ಕಾರ ಆ ಒಂದು ಆಸ್ತಿಯ ಬಗ್ಗೆ ಸಮಗ್ರವಾಗಿ ತನಿಖೆ ಮಾಡಬೇಕು ಅಂತ ಮತ್ತೊಂದು ನಿರ್ಣಯವನ್ನು ನಾವು ಕೈಗೊಳ್ಳುತ್ತಾ, ಈ ಒಂದು ಸಭೆಯಲ್ಲಿ ಏನು ಸೌಜನ್ಯಳ ಸಾವಿನ ಬಗ್ಗೆ, ಅತ್ಯಾಚಾರದ ಬಗ್ಗೆ ಎಳೆ ಎಳೆಯಾಗಿ ತನ್ನ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಆ ಘಟನೆಗಳನ್ನು ವಿವರಿಸಿರ್ತಕ್ಕಂಥ ಎಂ ಡಿ ಸಮೀರ್ಗೆ ನಾವೆಲ್ಲ Nanjanagudu ಭಾಗದ ಎಲ್ಲ ಪ್ರಗತಿಪರರು, ಸಾಹಿತಿಗಳು, ಬುದ್ಧಿಜೀವಿಗಳು, ಹೋರಾಟಗಾರರು, ವಿವಿಧ ಪರ ಚಳುವಳಿಗಾರರು ನಾವೆಲ್ಲ ಅವರ ಬೆಂಬಲಕ್ಕೆ ನಿಲ್ತೇವೆ. ಅವರು ಯಾವುದೇ ಕಾರಣಕ್ಕೂ ಎದುರುವ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ, ಅಧ್ಯಕ್ಷರು ಹೇಳ್ದಾಗೆ ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಚಳುವಳಿಯನ್ನ ತೀವ್ರಗತಿಯಲ್ಲಿ ತಗೊಂಡೋಗೋದ್ ಕಾರಣಕ್ಕೋಸ್ಕರ.